ಎಲ್ಲರಿಗೂ ನಮಸ್ಕಾರ. ಒತ್ತು ಮುಣುಕಿದ ಮೇಲೆ ಕತ್ಲಾಗಲೇಬೇಕೀ ಲೋಕ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಒತ್ತು ಮುಣುಕಿದ ಮೇಲೆ ಕತ್ಲಾಗಲೇಬೇಕು ಈ ಲೋಕ, ಹುಟ್ಟು ಬಂದ ಮೇಲೆ ಬದುಕು ಮುಗಿಸಿ ಸಾಯ್ಲೇಬೇಕೀ ಜೀವ. ಹುಟ್ಟು ಬಂದ ಮೇಲೆ ಬದುಕು ಮುಗಿಸಿ ಸಾಯ್ಲೇಬೇಕೀ ಜೀವ. ಒತ್ತು ಕತ್ಲಿ ಲೋಕ ಈ ಮೂರಂತೆ ನಮ್ಮೀ ಜೀವನ. ಒತ್ತು ಕತ್ಲಿ ಲೋಕ ಈ ಮೂರಂತೆ ನಮ್ಮೀ ಜೀವನ. ಹುಟ್ಟು ಬದುಕು ಸಾವು ಈ ಮೂರರ ಹದಲು ಬದಲೇ ಈ ಲೋಕ. ಹುಟ್ಟು ಬದುಕು ಸಾವು ಈ ಮೂರರ ಹದಲು ಬದಲೇ ಈ ಲೋಕ. ಒತ್ತು ಮುಣುಕಿದ ಮೇಲೆ ಕತ್ಲಾಗ್ಲೇಬೇಕು ಈ ಲೋಕ. ಹುಟ್ಟು ಬಂದ ಮೇಲೆ ಬದುಕು ಮುಗಿಸಿ ಸಾಯ್ಲೇಬೇಕೀ ಜೀವ. ಹುಟ್ಟು ಬಂದ ಮೇಲೆಲ್ಲ ಮುಗಿಸಿ ಸೇರ್ಲೇಬೇಕೆಲ್ರೂ ಒಂದಿನ ಈ ಮಣ್ಣ. ಹುಟ್ಟು ಬಂದ ಮೇಲೆಲ್ಲ ಮುಗಿಸಿ ಸೇರ್ಲೇಬೇಕೆಲ್ರೂ ಒಂದಿನ ಈ ಮಣ್ಣ. ಈ ಮಣ್ಣಿನ ಬಣ್ಣ ನಮ್ಮೀ ಜೀವನದ ಬಣ್ಣ ಎರಡೂ ಒಂದೇ ಕಣಣ್ಣ. ಈ ಮಣ್ಣಿನ ಬಣ್ಣ ನಮ್ಮೀ ಜೀವನದ ಬಣ್ಣ ಎರಡೂ ಒಂದೇ ಕಣಣ್ಣ. ಈ ಮಣ್ಣಿನ ಬಣ್ಣ ಮೆತ್ಕೊಂಡು ಉಣ್ಣಲೇಬೇಕು ನಾವೆಲ್ಲ ಸೇರ್ಕಂಡಿ ಮಣ್ಣ. ಈ ಮಣ್ಣಿನ ಬಣ್ಣ ಮೆತ್ಕೊಂಡು ಉಣ್ಣಲೇಬೇಕು ನಾವೆಲ್ಲರೂ ಸೇರ್ಕಂಡಿ ಮಣ್ಣ. ಈ ಮಣ್ಣು ಸಿಕ್ಕಿರೋದೇ ನಮ್ಮೀ ಏಳೇಳು ಜನ್ಮಗಳ ಪುಣ್ಯ. ಈ ಮಣ್ಣು ಸಿಕ್ಕಿರೋದೇ ನಮ್ಮೀ ಏಳೇಳು ಜನ್ಮಗಳ ಪುಣ್ಯ. ಈ ಪುಣ್ಯ ಪಡ್ಕೊಳ್ಳಕ್ಕೆ ಮೆಟ್ಟು ಬರಬೇಕು ನಾವೆಲ್ಲರೂ ನಮ್ಮೀ ಕರುನಾಡ ಮಣ್ಣ. ಈ ಪುಣ್ಯ ಪಡ್ಕೊಳ್ಳಕ್ಕೆ ಮೆಟ್ಟು ಬರಬೇಕು ನಾವೆಲ್ಲರೂ ನಮ್ಮೀ ಕರುನಾಡ ಮಣ್ಣ. ಈ ಮಣ್ಣಿನ ಪುಣ್ಯ ಪಡ್ಕೊಂಡುಟ್ ಬಂದವರೆಲ್ಲ ಚಿನ್ನದ ಬಣ್ಣ ಕಣಣ್ಣ. ಈ ಮಣ್ಣಿನ ಪುಣ್ಯ ಪಡ್ಕೊಂಡುಟ್ ಬಂದವರೆಲ್ಲ ಚಿನ್ನದ ಬಣ್ಣ ಕಣಣ್ಣ. ಒತ್ತು ಮುಣುಕಿದ ಮೇಲೆ ಕತ್ಲಾಗ್ಲೇಬೇಕೀ ಲೋಕ. ಹುಟ್ಟು ಬಂದ ಮೇಲೆ ಬದುಕು ಮುಗಿಸಿ ಸಾಯ್ಲೇಬೇಕೀ ಜೀವ. ಒತ್ತು ಕತ್ಲು ಈ ಲೋಕ ಈ ಮೂರಂತೆ ನಮ್ಮೀ ಜೀವನ.
ಹುಟ್ಟು ಬದುಕು ಸಾವು ಈ ಮೂರರ ಹದಲು ಬದಲೇ ಈ ಲೋಕ. ಹುಟ್ಟು ಬದುಕು ಸಾವು ಈ ಮೂರರ ಹದಲು ಬದಲೇ ಈ ಲೋಕ. ಈ ಮೂರರ ಹದಲು ಬದಲೇ ಈ ಲೋಕ.